ಅಂದುಕೊಳ್ಳುವುದು ಬದುಕಲ್ಲ, ಹೊಂದಿಕೊಳ್ಳುವುದು ಬದುಕು. ಏನೇನೋ ಅಂದ್ಕೊಳ್ತೀವಿ, ಅದು ಇದು ಅದು ಇದು ಇದು, ಹಾಗೇನು ನಡೆಯೋದಿಲ್ಲ. ಅದು ಮೊದಲೇ ಪೂರ್ವ ನಿರ್ಧಾರಿತ ಆಗಿರ್ತದೆ, ನಿಂದು ಎಷ್ಟು ಹೀಗೆ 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 ಅಂತ. ಅದಕ್ಕೆ ಹೊಂದಿಕೊಂಡ್ರೆ ನೆಮ್ಮದಿಯಿಂದ ಬದುಕಬಹುದು. ಇದು ಅಂದುಕೊಂಡದ್ದು ಆಗಲಿಲ್ಲ ಅಂತ ಹೇಳಿದರೆ ಜೀವನ ಇಡೀ ಕೊರಗು. ತರಚು ಗಾಯವ ಕೆರೆದು ಹುಣ್ಣನಾಗಿಪುದು ಕಪಿ. DVG ಅದ್ಭುತವಾಗಿ ಹೇಳಿದ್ದಾರೆ. ಸಣ್ಣ ಗಾಯ ಕೆರ್ಕೊಂಡು ಕಪಿ ದೊಡ್ಡದು ಮಾಡ್ಕೊಳ್ತದಂತೆ. ಕೊರತೆ ಒಂದು ನೀ ನೆನೆ ನೆನೆದು ಮನದಿ ಕೊರಗಿ ನರಕದಲ್ಲಿ ಬದುಕುವುದು ಬೇಡ ನೀನು ಅಂತ. ಏನು ಉಂಟಾ ಅದಕ್ಕೆ ಹೊಂದಿಕೊಳ್ಬೇಕು, ಎಲ್ಲ ಭಗವಂತನ ಇಚ್ಛೆ ಅನ್ನುವ ಭಾವನೆ ನಮಗೆ ಇರಬೇಕು. ಅದಕ್ಕೆ ಹೇಳ್ತಾರೆ, ಪಾಲಿಗೆ ಬಂದಿದ್ದು ಪಂಚಾಮೃತ. ಅಂದರೆ ದಿವಸ ಪಂಚಾಮೃತ ಬೇಕು ಅಂತಲ್ಲ, ಏನು ಸಿಗ್ತದೆ ಅದು ಪಂಚಾಮೃತ. ಮತ್ತು ಒಂದು ನೆನಪಿಟ್ಕೊಳ್ಬೇಕು, ಭಗವಂತನ ಮೇಲೆ ನಮಗೆ ಶ್ರದ್ಧೆ ಇದ್ದರೆ ಎಲ್ಲದನ್ನೂ ಒಳ್ಳೆಯದು ಮಾಡ್ತಾನೆ. ಭಗವಂತನ ಸನ್ನಿಧಿಯಲ್ಲಿ ಯಾವುದು ಕೆಟ್ಟದಲ್ಲ, ಭಗವಂತನ ಸನ್ನಿಧಿಯಲ್ಲಿ ಯಾವುದು ಕೆಟ್ಟದಲ್ಲ. ಏನೋ ಒಂದು ಕ್ಷಣ ಸರಿ ಕಾಣ್ತಾ ಇಲ್ಲ ಅಂತ ಅನ್ನಿಸಿದರೆ, ಯಾವುದಾದ್ರೂ ಒಂದು ಕ್ಷಣ ಸರಿ ಇಲ್ಲ ಅಂತ ಅನ್ನಿಸಿದರೆ, ಯಾವುದೋ ಸುಂದರ ಮುಕ್ತಾಯದ ಆರಂಭದ ಕ್ಷಣ ಇದು ಇರಬಹುದು. ಎಲ್ಲದೂ ಒಳ್ಳೆಯದಕ್ಕೆ, ಆಗೋದೆಲ್ಲ ಒಳ್ಳೆಯದಕ್ಕೆ ಅನ್ನುವ ಭಾವನೆ ನಮ್ಮಲ್ಲಿ ದೃಢವಾಗಿ ಇರಬೇಕು. ಅದಕ್ಕೆ ಪೂರಕವಾಗಿ ತುಂಬ ವಿಷಯ ಇದೆ, ಕಥೆಗಳಿದೆ. ಒಂದು ಊರು, ಒಬ್ಬ ಸಾಹುಕಾರನಿಗೆ ಒಬ್ಬನೇ ಮಗ. ಅಪ್ಪ ಮಗನ ಮೇಲೆ ತುಂಬ ಪ್ರೀತಿ. ಒಂದು ದಿವಸ ಅಪ್ಪ ಒಂದು ಕುದುರೆ ಮಗನಿಗೆ ತಂದು ಕೊಟ್ಟನಂತೆ. ಮಗನಿಗೆ ಖುಷಿಯೋ ಖುಷಿ. ಈಗೆಲ್ಲ KTM bike ತಂದು ಕೊಟ್ಟರೆ ಮಕ್ಕಳಿಗೆ ಯಾಕೆ ಖುಷಿ ಆಗ್ತಾಯಿಲ್ಲ? ಹಾಗೆ ಆಗಿನ ಕಾಲ ಬೈಕ್ ಇರಲಿಲ್ಲ, KTM ಅದು ಯಾವುದು ಇರ್ತಿಲ್ಲ, ಆ ಥರದ್ದೇನು ಇರಲಿಲ್ಲ. ಕುದುರೆ ಇತ್ತು, ಒಳ್ಳೆ ಕುದುರೆ ತಂದು ಕೊಟ್ಟ. ಮಗ ಹತ್ಕೊಂಡು ಓಡಾಡ್ಲಿಕ್ಕೆ ಶುರು ಮಾಡಿದ, ಭಯಂಕರ ಖುಷಿ. ಓಡಾಡ್ತಾ ಓಡಾಡ್ತಾ ಒಂದು ದಿವಸ ದೂರ ಲಾಂಗ್ ಡ್ರೈವ್ ಹೋಗಿದ್ದು ನಾನು. ಹೋಗಿ ವಾಪಸ್ ಬರುವಾಗ ಬಿದ್ದು ಕಾಲು ಮುರ್ಕೊಂಡ. ಆಗ ಕುದುರೆ ತಂದು ಕೊಟ್ಟಾಗ ಊರವರೆಲ್ಲ ಹೇಳ್ತಾಯಿದ್ರು, ಏನು ಅದೃಷ್ಟ, ಸುಂದರ ಸಂಸಾರ, ಒಬ್ಬನೇ ಮಗ, ಒಳ್ಳೆ ಮಗ, ಅಪ್ಪನಿಗೆ ಹೇಳಿ ಮಾಡಿಸಿದ ಮಗ, ಅವನಿಗೆ ಬೇರೆ ಕುದುರೆ ತಂದು ಕೊಟ್ಟಿದ್ರೆ ಏನು ಸಂತೋಷ, ಏನು ಸಂತೋಷ. ಇವ ಹೋಗಿ ಕಾಲು ಮುರ್ಕೊಂಡ ನಂತರ ಹೇಳಿರು, ಬೇಕಿತ್ತ ಅಧಿಕ ಪ್ರಸಂಗ. ಸುಮ್ಮನಿರೋದು ಬಿಟ್ಟು ಮಗನಿಗೆ ಸುಮ್ಮನೆ ಕುದುರೆ ತಂದು ಕೊಟ್ಟು ಮಗನ ಕಾಲು ಮುರಿದಿಟ್ರು ಅಂತ ಮತ್ತೆ ಊರೆಲ್ಲ ಹೇಳ್ಕೊಂಡ್ರಂತೆ. ಆ ಸಮಯಕ್ಕೆ ಏನಾಗಿತ್ತು ಅಂತ ಹೇಳಿದರೆ, ಅವರಪ್ಪ ಭಯಂಕರ ಶ್ರದ್ಧಾವಂತ. ಅವನು ಹೇಳಿದಂತೆ ಮೊದಲಿನ ಸಮಯಕ್ಕೆ ಅದು ಎಲ್ಲ ಭಗವಂತನ ಇಚ್ಛೆ ಅಂತ, ಚೆನ್ನಾಗಿದೆ ಅಂತ ಹೇಳಿದಾಗ, ಊರಲ್ಲೆಲ್ಲ ಬೈಯುವಾಗ ಕೂಡ ಅದು ಭಗವಂತನ ಇಚ್ಛೆ ಅಂತ ಹೇಳಿದ. ಕಾಲು ಮುರ್ಕೊಂಡಿದ್ದು ಅದು ಭಗವಂತನ ಇಚ್ಛೆ ಅಂತ. ಆಗ ಆ ಸಂದರ್ಭದಲ್ಲಿ ಆ ರಾಜ್ಯದ ಮೇಲೆ ಇನ್ನೊಂದು ರಾಜ್ಯದವರು ಆಕ್ರಮಣ ಮಾಡಿದರು. ರಾಜ್ಯದ ಈ ಸೇನೆಯಲ್ಲಿ ಸ್ವಲ್ಪ ಕೊರತೆ ಇತ್ತು, ಯುವಕರ ಸಂಖ್ಯೆ ಕಡಿಮೆ ಇತ್ತು. ರಾಜ ಆದೇಶ ಮಾಡಿದ, ಹೋಗಿ ಹಳ್ಳಿ ಹಳ್ಳಿಗೆ ಯಾರು ಯುವಕರು ಸಿಗ್ತಾರೋ ಎಲ್ಲ ಕರ್ಕೊಂಡು ಬನ್ನಿ, ಸೈನ್ಯಕ್ಕೆ ಸೇರಿಸಿ ಅಂತ. ಇವರು ಊರಿಗೂ ಬಂದರು, ನೋಡ್ತಾರೆ ಇವ ಕಾಲು ಮುರ್ಕೊಂಡು ಬಿದ್ದಿದ್ದಾನೆ. ಇವನನ್ನು ಬಿಟ್ಟು ಹೋದರು, ಬಾಕಿನೆಲ್ಲ ಹಿಡ್ಕೊಂಡು ಹೋದರು ಅಂತ. ಹಿಡ್ಕೊಂಡು ಹೋದರು. ಯುದ್ಧ ಆಯಿತು, ಕೆಲವರು ಬಂದರು, ಕೆಲವರು ಬರಲಿಲ್ಲ, ಹೀಗೆಲ್ಲ ಆಯಿತು. ಆಗ ಎಲ್ಲ ಹೇಳಿದರು, ಏನು ದಯ ನಿನ್ನ ಮಗ ಉಳ್ಕೊಬಿಟ್ಟ ಅಂತ. ಮೊದಲೇನು ಹೇಳಿದರು, ಕಾಲು ಮುರ್ಕೊಂಡೆ ನನ್ನ ಮಗ ಅಂತ. ಆವಾಗ ಇವನೇನು ಹೇಳಿದ, ಎಲ್ಲ ಭಗವಂತನ ಇಚ್ಛೆ ಅಂತ. ಎರಡನೇ ಸರಿ ರಾಜ್ಯದ ಮೇಲೆ ದಂಡತಿ ಬಂದಾಗ ಯುವಕರೆಲ್ಲ ಹೋಗಿ ಕೆಲವರು ಬಂದರು, ಕೆಲವರು ಬರಲಿಲ್ಲ. ಆಗ ಕೂಡ ಹೇಳಿದರು, ಏನು ಯೋಗ ನಿಂದು. ಆಗ ಕೂಡ ಹೇಳಿದ ದೇವರ ದಯೆ ಅಂತ. ಹಾಗೆ ಬದುಕಿನಲ್ಲಿ ನಡೆಯುವ ಎಲ್ಲ ಘಟನೆಗಳು ಸುಂದರ ಮುಕ್ತಾಯವನ್ನು ಹೊಂದಿರ್ತದೆ. ಜೀವನದಲ್ಲಿ ನಡೆಯುವ ಎಲ್ಲ ಘಟನೆಗಳು ಸುಂದರ ಮುಕ್ತಾಯವನ್ನು ಹೊಂದಿರ್ತದೆ. ಯಾವುದೋ ಒಂದು ಕ್ಷಣ ಸುಂದರ ಅಲ್ಲ ಅಂತ ಅನ್ನಿಸಿದರೆ ಯಾವುದೋ ಸುಂದರ ಮುಕ್ತಾಯದ ಆರಂಭದ ಕ್ಷಣ ಇದಿರಬಹುದು ಅನ್ನುವ ಭಾವನೆ ದೃಢವಾಗಿರಬೇಕು. ಅದಕ್ಕೆ ನಾನು ಪ್ರಾರಂಭದಲ್ಲಿ ಹೇಳಿದ್ದು, ಅಂದುಕೊಳ್ಳುವುದು ಬದುಕಲ್ಲ, ಹೊಂದಿಕೊಳ್ಳುವುದು ಬದುಕು. ನಾವು 12 ಗಂಟೆಗೆ ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಆಗಲಿಲ್ಲ. ಅದು ಅಮ್ಮನವ್ರ ಇಚ್ಛೆ ಇರಲಿಲ್ಲ. ಅದು 3 ಗಂಟೆಗೆ ಪ್ರಾರಂಭ ಆಯಿತು.
12 ಗಂಟೆಗೆ ಪ್ರಾರಂಭ ಮಾಡಿಕೊಳ್ಬೇಕು ಅಂತಿದ್ವಿ, ಗಡಿಬಿಡಿ ಮಾಡಿಕೊಂಡು ಬಂದಿದ್ದರೆ ಇಲ್ಲಿಗೆ ಬಂದು ಮುಟ್ಲಿಕ್ಕೆ ಆಗ್ತಿತ್ತೋ ಇಲ್ಲೋ ಯಾರಿಗೆ ಗೊತ್ತು, ಏನೇನೋ ಆಗ್ಬೋದಿತ್ತು. ಆಗ ಅಂದ್ಕೊಳ್ಳೋದು ಅಮ್ಮನವ್ರ ಇಚ್ಛೆ, ಯಾವಾಗ ಆಗ್ತದೆ ಅವ್ರು ಹೋಗಿ ಮುಟ್ಟುವಂಥ ಸಮಾಧಾನದಲ್ಲಿದ್ದಾಗ ಎಲ್ಲದೂ ಕೂಡ ಸುಖಾಂತ್ಯವಾಗ್ತದೆ. ಹಾಗೆ ಜೀವನದ ಪ್ರತಿಯೊಂದು ಘಟನೆಯೂ ಕೂಡ ಅಷ್ಟೇ, ಪ್ರತಿಯೊಂದು ಕ್ಷಣವನ್ನು ಕೂಡ ಅಷ್ಟೇ, ಅದು ಭಗವಂತನ ಇಚ್ಛೆ ಅನ್ನುವ ದೃಢ ವಿಶ್ವಾಸ ನಮಗಿದ್ದರೆ ಎಷ್ಟೇ ಏರಿಳಿತಗಳು ಇರಲಿ ನಮ್ಮ ಮನಸ್ಸು ವಿಚಲಿತವಾಗುವುದಿಲ್ಲ, ಶಾಂತವಾಗಿರ್ತದೆ. ಗಂಗಾಧರಾಚಾರ್ಯ ಹೇಳಿದರು, ಯಸ್ಯ ಶಾಂತಂ ಮನಸ್ಸದಾ ಅಂತ. ಮಹಾಭಾರತ ಸನ್ನಿವೇಶ ಅದು. ಯಾರು ಸುಖಿ ಅಂತ ಕೇಳಿದಾಗ ಹೇಳುವಂಥ ಶಾಂತಿ ಪರ್ವದಲ್ಲಿ ಮಾತದು. ಆಗ ಹೇಳ್ತಾರೆ, ಶಮಾರ್ಥಂ ಸರ್ವಶಾಸ್ತ್ರಾಣಿ ವಿಹಿತಾನಿ ಮನೀಷಿಭಿಃ ಸ ಏವ ಸರ್ವಶಾಸ್ತ್ರಜ್ಞಃ ಯಸ್ಯ ಶಾಂತಂ ಮನಸ್ಸದಾ. ಎಲ್ಲ ಶಾಸ್ತ್ರಗಳು, ಎಲ್ಲ ಚಿಂತಕರು ಅಂದರೆ ಜ್ಞಾನಿಗಳು ಯಾವುದನ್ನು ಕುರಿತು ಹೇಳ್ತಾರೆ ಅಂತ ಹೇಳಿದರೆ, ಯಾರ ಮನಸ್ಸು ಸದಾ ಶಾಂತವಾಗಿರ್ತದೆಯೋ ಅವನು ನಿಜವಾದ ಸುಖಿ, ನಿಜವಾದ ಜ್ಞಾನಿ. ಎಲ್ಲ ಶಾಸ್ತ್ರಗಳು ಬಂದಿರತಕ್ಕಂಥದ್ದು ಅದನ್ನು ಸಾಧಿಸಲಿಕ್ಕೆ. ಹಾಗಾಗಿ ನಾವು ಶಾಸ್ತ್ರ ಓದಿ ಮನಸ್ಸು ಶಾಂತವಾಗಿರಿಸಿಕೊಳ್ಳಬೇಕಂತೇನಿಲ್ಲ, ಹಾಗೆಯೂ ಕೂಡ ಶಾಂತವಾಗಿರಿಸಿಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ಅದನ್ನು ರೂಢಿಸಿಕೊಳ್ಬೇಕಷ್ಟೆ. ಮನಸ್ಸಿಗೆ ಯಾವುದನ್ನು ಕೂಡ ಯಾವಾಗ ಶಾಂತವಾಗ್ತದೆ ಅಂತ ಹೇಳಿದ್ರೆ, ಅಪೇಕ್ಷೆ, ಇದು ಹೀಗೆ ಆಗಬೇಕು ಅನ್ನೋ ಹಠ ಇದ್ದಾಗ ಮಾತ್ರ ಗೊಂದಲಕ್ಕೆ ಬೀಳೋದು. ಅಪೇಕ್ಷೆ ಇರಬೇಕು. ಅಪೇಕ್ಷೆ ಇರದೇ ಇದ್ದರೆ ಬದುಕು ನಮಗೆ ಬದುಕು ನಡೆಸೋದೇ ದುಸ್ತರವಾಗಿ ಹೋಗ್ತದೆ. ಏನಿಲ್ಲ, ನಂಗೆ ಆಸೆ ಏನಿಲ್ಲ ಅಂದರೆ ಸೀದಾ ಗುಡ್ಡೆ ತುದಿಗೆ ಹೋಗಿ ಕೂತ್ಕೊಳ್ಬೇಕು. ಗುಡ್ಡೆ ತುದಿಗೆ ಹೋಗಿ ಕೂತ್ಕೊಳ್ಬೇಕು ಅನ್ನೋದು ಒಂದು ಅಪೇಕ್ಷೆಯೇ, ಆಸೆಯೇ. ಆಸೆ ಇಲ್ಲದ ಬದುಕು ಬದುಕೇ ಇಲ್ಲ, ಬದುಕಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ಅದು ಈಡೇರದೇ ಇದ್ದಾಗ ಮನಸ್ಸು ಕ್ಷೋಭೆಗೊಳ್ಳಬಾರ್ದು. ಅದು ಭಗವಂತನ ಇಚ್ಛೆ ಅನ್ನುವ ಮನಸ್ಸು ನಮಗೆ ಇದ್ದಾಗ ಮಾತ್ರ ಮನಸ್ಸು ಶಾಂತವಾಗಿರ್ತದೆ. ಹಾಗೆ ಚಾತುರ್ಮಾಸ್ಯ ಸಂದರ್ಭದಲ್ಲಿ ನೀವೆಲ್ಲ ಭಾಗವಹಿಸಿ, ಈ ಮಾತು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಚಾತುರ್ಮಾಸ್ಯ ಸಂದರ್ಭದಲ್ಲಿ ನಿತ್ಯ ದೊಡ್ಡ ದೊಡ್ಡ ವಿದ್ವಾಂಸರ ಉಪನ್ಯಾಸಗಳೆಲ್ಲ ಇರ್ತದೆ. ಅದರಲ್ಲೆಲ್ಲ ನೀವು ಭಾಗವಹಿಸಿ. ನಿಮಗೆಲ್ಲ ಅನಿಸುತ್ತೆ, ಇಲ್ಲಿಂದ ಅಲ್ಲಿ ಹೋಗಿ ಸುಮ್ಮನೆ ಕೂತ್ಕೊಂಡು ಉಪನ್ಯಾಸ ಕೇಳೋದು ಏನು ಪ್ರಯೋಜನ, ಕೆಲಸ ಇಲ್ಲ ಅಂತ, ಅದ್ರ ಬದಲು ಇಲ್ಲೇ ಕೂತ್ಕೊಳ್ಬೋದಲ್ಲ ಅಂತ ಅನಿಸ್ತದೆ.
ಉಪನ್ಯಾಸ ಕೇಳಬೇಕು, ಹಿತವಚನ ಆಲಿಸಬೇಕು. ಮತ್ತಿಗೆ ಮಂಗಳ ನೀಡುವುದಾವುದಯ್ಯ ಅಂದರೆ ಸಜ್ಜನರ ಸಂಘವದು, ಸದುಪದೇಶವದು ಅಂತ ನಿಜಗುಣ ಶಿವಯೋಗಿಗಳು ಹೇಳಿದ್ದಾರೆ. ಉಪನ್ಯಾಸ ಕೇಳುವುದರಿಂದ ಏನು ಲಾಭ? ಮನಸ್ಸು ಶಾಂತವಾಗಿರ್ತದೆ. ಕಷ್ಟಗಳನ್ನು ತಡಿಲಿಕ್ಕೆ ಸಾಧ್ಯವಿಲ್ಲ. ಆ ಕಷ್ಟಗಳ ಮಧ್ಯೆ ನೆಮ್ಮದಿಯಿಂದ ಬದುಕಲಿಕ್ಕೆ ಹೇಗೆ ಸಾಧ್ಯ ಅನ್ನುವುದನ್ನು ಅದು ಕಲಿಸಿಕೊಡ್ತದೆ. ಮಳೆ ಬರುವಾಗ ನಾವು ಎಲ್ಲೋ ಹೋಗಬೇಕು ಅಂತ ಹೇಳಿದರೆ ಇಡೀ ಮುಗುಲಿಗೆ ಟಾರ್ಪಲ್ ಹಾಕ್ಲಿಕ್ಕೆ ಹೋಗಬಾರ್ದು, ಛತ್ರಿ ಹಿಡ್ಕೊಂಡು ಹೋದರೆ ಸಾಕು. ಛತ್ರಿ ಹಿಡ್ಕೊಂಡು ಹೋದರೆ ನಾವು ನೆನೆಯದಂತೆ ಹೋಗಬೇಕಾದಲ್ಲಿ ಹೋಗಲಿಕ್ಕೆ ಸಾಧ್ಯತೆ ಇದೆ. ಹಾಗೆ ಉಪನ್ಯಾಸ ಕೇಳುವುದರಿಂದ ಬರುವ ಕಷ್ಟಗಳನ್ನು ತಡಿಲಿಕ್ಕೆ ಹೋಗೋದಲ್ಲ, ಕಷ್ಟಗಳ ಮಧ್ಯೆ ಭಗವಂತನ ಅನುಗ್ರಹ ಎಂಬ ಛತ್ರಿಯನ್ನು ಹಿಡಿದುಕೊಂಡು ಹೋದಾಗ ನಾವು ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಉಪನ್ಯಾಸಗಳು ಕೇಳಬೇಕು. ದಾರಿಯಲ್ಲಿ ಹೋಗುವಾಗ ಕಲ್ಲು ಮುಳ್ಳು ತುಂಬ ಸಿಗ್ತದೆ, ಮೆಟ್ಟಿಕೊಂಡು ಹೋದರೆ ನೋವಾಗ್ತದೆ. ಹಾಗಾಗಿ ಇಡೀ ದಾರಿಗೆ ನಾನು ಕಾರ್ಪೆಟ್ ಹಾಕಿಸ್ತೇನೆ ಅಂದರೆ ಆಗೋದಿಲ್ಲ. ಚಪ್ಪಲಿ ಹಾಕೋ ಸಾಕು, ನಿನ್ನ ಕಾಲಿಗೆ ನೀ ಕಾರ್ಪೆಟ್ ಹಾಕೋ ಸಾಕು. ಚಪ್ಪಲಿ ಹಾಕ್ಕೊಂಡು ಹೋದರೆ ಕಲ್ಲು ಮುಳ್ಳುಗಳ ಮಧ್ಯೆ ನಾವು ಚೆನ್ನಾಗಿ ನಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯತೆ ಇದೆ. ಹಾಗೆ ಈ ಉಪನ್ಯಾಸಗಳು ಬದುಕಲ್ಲಿ ಬರುವ ಕಷ್ಟಗಳ ಮಧ್ಯೆ ಬದುಕನ್ನು ಹೇಗೆ ಸಾಗಿಸಬೇಕು, ನೆಮ್ಮದಿಯಿಂದ ಇರಬೇಕು ಅನ್ನೋದನ್ನು ತಿಳಿಸಿಕೊಡ್ತದೆ. ಹಾಗಾಗಿ ಅದನ್ನು ಕೇಳಬೇಕು. ಬದುಕನ್ನು ಚೆನ್ನಾಗಿ ಬದುಕಿ ನಾಲ್ಕು ಜನ ಮೆಚ್ಚಬೇಕು. ಹಾಂ, ಬದುಕಿದರೆ ಅವರ ಹಾಗೆ ಬದುಕಬೇಕು ಅನ್ನೋ ಹಾಗೆ ಬದುಕನ್ನು ಬದುಕಿದಾಗ ಬದುಕು ಸಾರ್ಥಕವಾಗ್ತದೆ. ಅದಕ್ಕೆ ಹೇಗೆ ಬದುಕಬೇಕು ಅಂದರೆ ಇನ್ನೊಬ್ಬರು ನಮ್ಮ ಬದುಕನ್ನು ಉದಾಹರಿಸಬೇಕು, ಆವಾಗ ಸಾರ್ಥಕ ಅಂತೆ. ಒಳ್ಳೆಯ ಕೆಲಸಕ್ಕೆ ಉದಾಹರಣೆ ಕೊಡುವುದು ಸುಲಭ, ಒಳ್ಳೆಯ ಕೆಲಸಕ್ಕೆ ಇನ್ನೊಬ್ಬರ ಉದಾಹರಣೆ ಕೊಡುವುದು ಸುಲಭ. ನಾವೇ ಒಂದು ಉದಾಹರಣೆಯಾಗಿ ಬದುಕುವುದು ತುಂಬ ದುಸ್ಸಾಧ್ಯ. ನಾವೇ ಒಳ್ಳೆಯ ಕೆಲಸಕ್ಕೆ ಒಂದು ಉದಾಹರಣೆ ಆಗುವ ಹಾಗೆ ಬದುಕಿದರೆ ಅದು ಬದುಕು ಸಾರ್ಥಕ. ಹಾಗೆ ಸಾರ್ಥಕ ಬದುಕು ಬದುಕುವ ಹಾಗೆ ಅಮ್ಮನವರ ಅನುಗ್ರಹ ಬೇಕು. ಹಾಗಾಗಿ ಸಜ್ಜನರ ಸಂಘ, ಸತ್ಸಂಗ, ಉಪನ್ಯಾಸ ಕೇಳುವಂಥದ್ದು, ದೇವರ ದರ್ಶನ ಮಾಡುವಂಥದ್ದು, ಅನುಷ್ಠಾನಗಳನ್ನು ಆಚರಣೆ ಮಾಡುವಂಥದ್ದು ಇದೆಲ್ಲ ಬೇಕಾಗ್ತದೆ. ಇಲ್ಲದೇ ಇದ್ದರೆ ಪಶುಗಳ ಹಾಗೆ, ಅವಕ್ಕೇನಿಲ್ಲ, ಅವಕ್ಕೆ ಇತಿಮಿತಿಗಳೇನಿಲ್ಲ. ಅಂದರೆ ಅವ್ರಿಗೊಂದು ಸೀಮಿತ ಬದುಕಿರ್ತದೆ. ಹಸಿದಾಗ ಊಟ ಮಾಡೋದು, ನಿದ್ದೆ ಬಂದರೆ ಮಲ್ಕೊಳ್ಳೋದು, ಸಮಯ ಬಂದಾಗ ಸಂತಾನೋತ್ಪತ್ತಿ ಮಾಡೋದು, ಯಾರಾದರೂ ಹೆದರಿಸಿದ್ರೆ ಹೆದರೋದು. ಇಷ್ಟು ಸೀಮಿತ ಬದುಕಿಗೆ ನಮ್ಮ ಬದುಕು ಪೂರಕವಾಗಿ ಹೋಗ್ತದೆ. ಅದಕ್ಕೆ ಹೇಳ್ತಾರೆ, ಮನುಷ್ಯನೊಂದು ಪ್ರಾಣಿ, ಆ ಪ್ರಾಣಿ ಹಾಗೆ ಬದುಕಿದ್ರೆ ಇವನು ಪ್ರಾಣಿಯಾಗಿ ಹೋಗ್ತಾನೆ. ಮನುಷ್ಯನಾಗಿ ಹುಟ್ಟುವುದು ಮುಖ್ಯವಲ್ಲ, ಮನುಷ್ಯನಾಗಿ ಹುಟ್ಟುವುದು ಮುಖ್ಯವಲ್ಲ, ಮನುಷ್ಯತ್ವ ಇಟ್ಕೊಂಡು ಬದುಕುವುದು ಮುಖ್ಯವಾಗಿರ್ತಕ್ಕಂಥದ್ದು. ಅದಕ್ಕೆ ಮಾನವ ಅಂತ ಹೇಳ್ತಾರೆ. ಮಾನ ಅಂದ್ರೇನು? ಅಳತೆ, ಯೋಗ್ಯತೆ ಹೊಂದಿರ್ತಕ್ಕಂಥವ ಅಂತ. ಅವನು ಮನುಷ್ಯನ ವೈಶಿಷ್ಟ್ಯ ಅಂದರೆ ಎಷ್ಟು ಕೆಳಕ್ಕೂ ಬೇಕಾದರೂ ಇಳಿಸಿಬೋದು ಅವನು. ಮನುಷ್ಯ ಹೋಗಿ ಪ್ರಾಣಿಯಾಗಿ ರಾಕ್ಷಸನು ಕೂಡ ಆಗ್ಬೋದು. ಮನಸ್ಸು ಮಾಡಿದರೆ ಎಷ್ಟು ಎತ್ತರಕ್ಕೂ ಕೂಡ ಅವನು ಬೆಳಿಬೋದು, ದೇವರು ಕೂಡ ಆಗ್ಬೋದು. ದೇವಮಾನವ ಅಂತೆಲ್ಲ ಕೇಳಿದ್ದೀವಿ ನಾವು. ನಮ್ಮಲ್ಲೇ ಕೆಲವರು ಹೇಳಿ ದೇವಮಾನವ ಅಂತ. ನಾವು ಕೂಡ ಹಾಗೆ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಈ ಸಾಧಕರಿಗೂ ನಮಗೂ ಏನು ವ್ಯತ್ಯಾಸ ಅಂದರೆ ಒಂದೇ ವ್ಯತ್ಯಾಸ, ನಾವು ಬದಲಾಗ್ಬಿಡ್ತೀವಿ. ನಂಬಿಕೊಂಡ ಮೌಲ್ಯಗಳನ್ನು ಯಾವುದೇ ವಿಪರೀತ ಪರಿಸ್ಥಿತಿಯಲ್ಲಿ ಬದಲಾಯಿಸಿಕೊಳ್ಳದೆ ಅದನ್ನು ನಡೆಸಿಕೊಂಡು ಹೋಗುವಂಥರು ಅವರು ಮಹಾತ್ಮರು ಅಂತ ಅನ್ನಿಸಿಕೊಳ್ತಾರೆ. ಯಾವುದೇ ವಿಪರೀತ ಪರಿಸ್ಥಿತಿಯಲ್ಲಿ ಅನೇಕ ಉದಾಹರಣೆ ನಾವು ಕಾಣ್ತೀವಿ. ಸತ್ಯ ಹರಿಶ್ಚಂದ್ರ ಅಂತ ಎಷ್ಟು ವಿಪರೀತ ಪರಿಸ್ಥಿತಿ ಬಂತು ಅವನಿಗೆ. ಸತ್ಯವನ್ನೇ ಹೇಳಬೇಕು ಅನ್ನೋ ಒಂದು ಮೌಲ್ಯವನ್ನು ಅವನು ಬದುಕಿನಲ್ಲಿ ಅಳವಡಿಸಿಕೊಂಡಾಗ ಬದುಕು ಎಷ್ಟು ದುಸ್ತರ ಆಯಿತು ಅವನಿಗೆ. ಎಲ್ಲ ಚಕ್ರಾಧಿಪತ್ಯವನ್ನು ಕಳ್ಕೊಂಡ, ಕೊನೆಗೆ ಹೆಂಡತಿ ಮಕ್ಕಳನ್ನು ಕೂಡ ಕಳ್ಕೊಂಡ, ಕೊನೆಗೆ ಸ್ಮಶಾನ ಕಾಯುವ ಪರಿಸ್ಥಿತಿ ಬಂತು. ಸ್ಮಶಾನದಲ್ಲಿ ತನ್ನ ಮಗನ ಶವ ದಹನ ಮಾಡಲಿಕ್ಕೆ ತನ್ನ ಹೆಂಡತಿ ಹತ್ರ ಹಣ ಕೇಳುವ ಪರಿಸ್ಥಿತಿ ಬಂದರೂ ಕೂಡ ಅವ ಸತ್ಯವನ್ನು ಬಿಡಲಿಲ್ಲ. ಅದಕ್ಕೆ ಯಾವಾಗ ಕೃತಯುಗದಲ್ಲಿ, ತ್ರೇತಾಯುಗದಲ್ಲಿ ಹರಿಶ್ಚಂದ್ರ ಆಗಿದ್ದಂತೆ, ಈಗ ಎಲ್ಲ ಕಡೆ ನಾವು ಕಲಿಯುಗದ ಈ 5000 ವರ್ಷದ ಇಸುವಿಲ್ಲೂ ಕೂಡ ಅವನನ್ನು ನೆನಪು ಮಾಡಿಕೊಳ್ತೇವೆ ಅಂತ ಹೇಳಿದರೆ, ಅವನು ಮಾಡಿದ, ಅವನು ಬದುಕಿದ ಮೌಲ್ಯದ ಕ್ಷಣ ನಮ್ಮನ್ನು ಈಗ ನಾವು ನನ್ನ ನೆನಪು ಮಾಡಿಕೊಳ್ಳಲಿಕ್ಕೆ ಪ್ರೇರಣೆ ಕೊಡ್ತದೆ. ನಮ್ಮ ಹಾಗೆ ಕಾಲಕ್ಕೆ ತಕ್ಕಾಗಿ ಸುಳ್ಳು ಹೇಳಿಬಿಟ್ಟಿದ್ರೆ ಅವನು ಕಾಲದ ಮರೆಯಲ್ಲಿ ಮರೆತು ಹೋಗ್ಬಿಡ್ತಿದ್ದ. ಇವತ್ತು ಕೂಡ ಆ ಕಾಲದಲ್ಲಿ ಇರ್ತಕ್ಕಂಥ ಹರಿಶ್ಚಂದ್ರ ನೆನಪು ನಮಗೆ ಇವತ್ತೂ ಕೂಡ ಆಗ್ತಾ ಇದೆ ಅಂತ ಹೇಳಿದರೆ ಅವನು ಬದುಕಿದ ರೀತಿ ಹಾಗೆ ನಾವು ಕೂಡ ಬದುಕಲಿಕ್ಕೆ ಸಾಧ್ಯತೆ ಇದೆ. ಸ್ವಲ್ಪ ಗಟ್ಟಿ ಮನಸ್ಸು ಮಾಡಬೇಕಷ್ಟೆ.
ಅದು ಕೆಲವೊಮ್ಮೆ ಅನ್ನಿಸ್ತದೆ, ಎಲ್ಲ ಆಗೋದಿಲ್ಲ ಅಂತ. ಸಾಮಾನ್ಯ ಅದು. ಈ ಸಾಮಾನ್ಯವಾಗಿ ಹೇಗೆ ಅಂತ ಹೇಳಿದ್ರೆ, ರಾಮನು ಕೂಡ ಬದುಕಿದ, ನಮಗನ್ಸುತ್ತೆ ಅದು ದೇವರು ನಮ್ಮ ಹತ್ರ ಆಗೋದಿಲ್ಲ ಅಂತ. ದೇವರು ಅವತಾರ ಮಾಡಿ ಬದುಕಿದ. ಇದರ ಸಾಮಾನ್ಯ ಜನರ ಹತ್ರ ಎಲ್ಲ ಆಗ್ತದೆ ಅಷ್ಟೆಲ್ಲ ಕಷ್ಟ. ವನವಾಸಕ್ಕೆ ಹೋಗಿ ರಾಜ್ಯದ ಅಭಿಷೇಕ ಆಗೋ ಸಂದರ್ಭದಲ್ಲಿ ಯಾರೋ ಚಿಕ್ಕಮ್ಮ ಹೇಳಿದ ತಕ್ಷಣ, ಅಪ್ಪ ಹೇಳಿದ ತಕ್ಷಣ ಎಲ್ಲ ಬಿಟ್ಟು ಹೋಗೋದು, ಅದೆಲ್ಲ ಅವನು ಅವತಾರ ಪುರುಷ ರಾಮ. ಹಾಗಾಗಿ ಅವನು ಬದುಕಿದ, ನಮ್ಮ ಹತ್ರ ಆಗೋದಿಲ್ಲ. ನಾವೇನು ಬುದ್ಧಿವಂತರಲ್ಲ ನಾವು ಮನುಷ್ಯರು. ರಾಮನ ಹಾಗೆ ಬದುಕಲಿಕ್ಕೆ ಆಗೋದಿಲ್ಲ ಅಂಥೇಳಿ ರಾಮನ್ ತಗೊಂಡು ಗುಡಿಯಲ್ಲಿ ಇಟ್ಟು ಪೂಜೆ ಮಾಡೋದು. ಮಹಾತ್ಮ ಗಾಂಧಿ ಅವರು ಹೇಳಿದ ದಾರಿಯಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಕಂಡ ಕಂಡಲ್ಲಿ ಮಹಾತ್ಮ ಗಾಂಧಿ ರಸ್ತೆ ಮಾಡೋದು. ಅವರು ಹೇಳಿದ ದಾರಿಯಲ್ಲಿ ಬದುಕಲಿಕ್ಕೆ ಆಗಲಿಲ್ಲ ಅಂಥೇಳಿ ಅವರ ಹೆಸರಿಟ್ಟು ರಸ್ತೆ ಮಾಡಿ ಅದರಲ್ಲಿ ಓಡಾಡೋದಷ್ಟೇ. ಮಹಾತ್ಮ ಗಾಂಧಿ ಚೌಕ, ಮಹಾತ್ಮ ಗಾಂಧಿ ಸರ್ಕಲ್ಲು ಅಂತ ರಸ್ತೆ. ಅವರೆಲ್ಲ ಒಂದು ಆದರ್ಶವನ್ನು ಬಿಟ್ಟಿದ್ದಾರೆ. ಅವರ ಹಾಗೆ ಬದುಕನ್ನು ನಾವು ರೂಢಿಸಿಕೊಳ್ಬೇಕು. ಅವರ ಹಾಗೆ ಅವರಿಗೂ ಬದುಕಲಿಕ್ಕೆ ಸಾಧ್ಯತೆ ಆಯಿತು ಅಂತ ಹೇಳಿದರೆ ನಮಗೂ ಕೂಡ ಸಾಧ್ಯತೆ ಇದೆ. ಹಾಗೆ ಬದುಕಿದರೆ ನಮ್ಮ ಬದುಕೇ ಒಳ್ಳೆಯ ಕೆಲಸಕ್ಕೆ ಒಂದು ಉದಾಹರಣೆ ಆಗ್ತದೆ. ಹಾಗೆ ಬದುಕುವ ಹಾಗೆ ಭಗವಂತ ನಮಗೆ ಅನುಗ್ರಹ ಮಾಡಲಿ. ಹಾಗೆ ಸಾಧ್ಯವಾದಷ್ಟು ನಮ್ಮ ಸಂಸ್ಕಾರ, ನಮ್ಮ ಆಚಾರ, ನಮ್ಮ ವಿಚಾರಗಳನ್ನು ನಮ್ಮ ಮಕ್ಕಳಿಗೆ ಚೆನ್ನಾಗಿ ಕಲಿಸಿ, ಅದನ್ನು ಉಳಿಸಿ, ಸಂಜೆ ಆಗದಿದ್ದ ಹಾಗೆ ಸಂಜೆ ತಕ್ಷಣ ಏನಾಗಬೇಕು ಅಂದರೆ ಜಪ ಮಾಡಬೇಕು ಅಂತ ನೆನಪು ಬರಬೇಕು. ಕೆಲವೊಮ್ಮೆ ಸಂಜೆ ಆಗ್ತಿದ್ದಾಗೆ ಪಕ್ಕ ಸಮುದ್ರದ ಕಡೆ ಹೋಗಬೇಕು ಅಂತ ನೆನಪು ಬರ್ತದೆ. ಅದು ರೂಢಿಸಿಕೊಂಡ ಸಂಪ್ರದಾಯ. ನಾವು ಹೇಗೆ ನಮ್ಮ ಮಕ್ಕಳನ್ನು ಬೆಳೆಸಬೇಕು ಅಂದರೆ ಸಂಜೆ ಆದ ತಕ್ಷಣ ಜಪ ಮಾಡಲಿಕ್ಕೆ ಹೋಗಬೇಕು ಅಂತ ಅವನಿಗೆ ಮನಸ್ಸು ಬರಬೇಕು. ಹಾಗೆ ಆಗಬೇಕು ಅಂದರೆ ಮೊದಲು ನಾವು ಆ ಆದರ್ಶವನ್ನು ಪಾಲನೆ ಮಾಡಬೇಕು. ಹಾಗೆ ದೇವಸ್ಥಾನಕ್ಕೆ ಬರಬೇಕು. ದೇವಸ್ಥಾನಕ್ಕೆ ಅಂದರೆ ಯಾವುದಾದ್ರೂ ಕಾರ್ಯಕ್ರಮ ಇದ್ದರೆ ಮಾತ್ರ ಬರೋದು ಅಂತ ಅಲ್ಲ, ಸಾಧ್ಯವಾದಷ್ಟು ಹತ್ತಿರ ಇದ್ದರೆ ಪ್ರತಿನಿತ್ಯ ಬರುವುದನ್ನು ರೂಢಿಸಿಕೊಳ್ಳಿ. ತುಂಬ ದೂರ ಇದ್ದರೆ ಬರಲಿಕ್ಕೆ ಏನು ಸಾಧ್ಯ ಇಲ್ಲ, ವಾರಕ್ಕೊಮ್ಮೆ ಆದರೂ ಬನ್ನಿ, ವಿಶೇಷ ಸಂಕ್ರಮಣಾದರೂ ಬನ್ನಿ. ಹಾಗೆ ದೇವಸ್ಥಾನದ ಸಂಪರ್ಕ ಇಟ್ಟುಕೊಳ್ಳಿ, ಮಕ್ಕಳನ್ನು ಕೂಡ ಕರ್ಕೊಂಡು ಬನ್ನಿ, ಮಕ್ಕಳನ್ನು ಕೂಡ ನಮ್ಮ ಸಂಪ್ರದಾಯದ ಬಗ್ಗೆ ಮಾಹಿತಿ ಕೊಡಿ. ತುಂಬ ಇತ್ತೀಚಿನ ದಿನಗಳಲ್ಲಿ ತುಂಬ ಅದು ಕೊರತೆಯನ್ನು ಕಾಣ್ತಿದ್ದೇವೆ. ಹೋದಲ್ಲೆಲ್ಲ ನಾವು ಹೇಳ್ತೇವೆ, ಹೆಚ್ಚಿನ ಕಡೆ ಮಕ್ಕಳು ಕಾಣೋದಿಲ್ಲ. ಮಕ್ಕಳು ಇಲ್ಲ ಅಂತಲ್ಲ, ಮಕ್ಕಳು ಸಣ್ಣ ಸಣ್ಣ ಮಕ್ಕಳು ಇರ್ತಾರೆ, ಒಂದು 10-12 ವರ್ಷದ ಒಳಗಿನ ಮಕ್ಕಳು. ಅವರು ಎಲ್ಲ ಕಡೆ ಹೀಗೆ ಆಚೆ ಓಡೋದು ಈಚೆ ಓಡೋದು, ಅವ್ರು ಮನೇಲಿ ಬಿಟ್ಟು ಬರಲಿಕ್ಕೆ ಆಗೋದಿಲ್ಲ, ಕರ್ಕೊಂಡು ಬಂದಿರ್ತೀವಿ. ಮತ್ತು ಕಾಣೋದು ಎಲ್ಲ 30, 30+.
ಈ 15ರಿಂದ 25, 30 ವರ್ಷ ಒಳಗಿರ್ತಕ್ಕಂಥವ್ರು ಕಾಣೋದು ತುಂಬ ಅಪರೂಪ. ಅವರು ಎಲ್ಲಿ ಕೇಳಿದರೆ ಅವರು ಅವರ ಲೋಕದಲ್ಲಿ ಎಲ್ಲೋ ಮೊಬೈಲ್ ಹೊತ್ತುಕೊಂಡು ಎಲ್ಲೋ ಕೂತ್ಕೊಂಡು ಅವರಷ್ಟಕ್ಕೆ ಅವರು ಇರ್ತಾರೆ. ಅವರೆಲ್ಲಿ ಕೇಳಿದರೆ ಅಷ್ಟೇ. ಇಲ್ಲೂ ಕೂಡ ಬಂದಿರ್ತಾರೆ ಕೆಲವು ಕಾರ್ಯಕ್ರಮಕ್ಕೆ, ನಾವು ನೋಡಿದ್ದೀವಿ. ಮುಂದೆ ಕೂತ್ಕೊಳ್ಳೋದಿಲ್ಲ ಅವರು, ಎಲ್ಲೋ ಹೋಗಿ ಹಿಂದೆ ಕೂತ್ಕೊಂಡು ಅವರಷ್ಟಕ್ಕೆ ಅವ್ರ ಮೂಲೆಯಲ್ಲಿ ಮೊಬೈಲ್ ಚಾಟಿಂಗ್ ಮಾಡ್ತಾ ಇರ್ತಾರೆ. ಫೇಸ್ಬುಕ್ಕು, ಆ ಬುಕ್ ಈ ಬುಕ್ ಎಲ್ಲ ನೋಡ್ತಾ ಇರ್ತಾರೆ. ಉಪನ್ಯಾಸ ಕೇಳಿದ್ರೆ ಯಾರಿಗೆ ಬೇಕು ಅದೆಲ್ಲ, ಅದೆಲ್ಲ 60+ ಅಂತಾರೆ. ಅದು 60 ವರ್ಷದ ನಂತರ ನೋಡೋದು ಅಂತ. 60 ವರ್ಷಕ್ಕೆ ನಾವು ಬದುಕಿರ್ತೀವೋ ಇಲ್ಲ ಯಾರಿಗೆ ಗೊತ್ತು. ಇರುವಾಗ ನಾವು ಸಾಧ್ಯವಾದಷ್ಟು ಭಗವಂತನ ಸೇವೆ ಮಾಡೋದನ್ನು ರೂಢಿ ಮಾಡಿಕೊಳ್ಬೇಕು. ನಮ್ಮ ಸಂಪ್ರದಾಯ ಉಳಿಬೇಕು ಅಂದರೆ ಈ ಪೀಳಿಗೆ ಮುಂದೆ ಬರಬೇಕು. ಆದರೆ ಒಂದು ಸಂತೋಷ ಅಂತ ಹೇಳಿದ್ರೆ, ನಮ್ಮ ಮಧೂರಲ್ಲಿ, ನಮ್ಮ ಈ ಭಾಗದಲ್ಲಿ ನಮ್ಮ ಎಲ್ಲ ಯುವಕರು ಒಂದಾಗಿ ದೇವಸ್ಥಾನ ಸಮಾಜದ ಬಗ್ಗೆ ಕಾಳಜಿ ಹೊಂದಿರತಕ್ಕಂಥ ಯುವಕರು ಈ ಭಾಗದಲ್ಲಿ ಇರೋದು ನಮಗೆ ತುಂಬ ಸಂತೋಷ, ಹೆಮ್ಮೆ ತರುವಂಥ ವಿಷಯ ಅದು. ನಮ್ಮ ಮೊನ್ನೆ ಮೊನ್ನೆ ವಿಶ್ವರೂಪಂ ಕಾರ್ಯಕ್ರಮವನ್ನು ತುಂಬ ಅದ್ಭುತವಾಗಿ ಸಂಘಟಿಸಿ ನೆರವೇರಿಸಿದರು. ಅವರೆಲ್ಲ ಬಹುಶಃ 30 ಒಳಗಿರ್ತಕ್ಕಂಥ ಮಕ್ಕಳು, 15ರ ಮೇಲಿರ್ತಕ್ಕಂಥ ಮಕ್ಕಳು, ಅವರು ಮುಂದೆ ಬರಬೇಕು. ಆಗ ಸಮಾಜ ನಮ್ಮ ಸಂಪ್ರದಾಯನ ಮುಂದೆ ತಗೊಂಡು ಹೋಗ್ಲಿಕ್ಕೆ ಸಾಧ್ಯತೆ ಇದೆ. ಮೊನ್ನೆ ನಮ್ಮ ಪಟ್ಟಾಭಿಷೇಕ ವರ್ಧಂತಿ ಕಾರ್ಯಕ್ರಮದಲ್ಲೂ ಕೂಡ ಅವರು ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ವ್ಯವಸ್ಥಿತವಾಗಿ ನಡೆಸುವಲ್ಲಿ ಅವರದ್ದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಅವರು ಕೊಟ್ಟಿದ್ದಾರೆ. ಇನ್ನು ಮುಂದೆಯೂ ಕೂಡ ಚಾತುರ್ಮಾಸ್ಯ ಸಂದರ್ಭದಲ್ಲಿ ಆಗಾಗ ಸಮಯಕ್ಕೆ ಸರಿಯಾಗಿ ಬಂದು ಸೇವೆ ಮಾಡುವ ಹಾಗೆ ಅವರಿಗೆ ದೇವರು ಅಮ್ಮನವರ ಬುದ್ಧಿಯನ್ನು ಕೊಡಲಿ ಅಂಥೇಳಿ ನಾನು ಅಮ್ಮನವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಹಾಗೆ ದೇವಸ್ಥಾನದ ಅಭಿವೃದ್ಧಿ ಕಾರ್ಯಕ್ರಮಗಳು ತುಂಬ ಇರ್ಬೋದು, ಹಮ್ಮಿಕೊಂಡಿರ್ಬೋದು. ಆ ಎಲ್ಲ ಕಾರ್ಯಕ್ರಮಗಳು ಕೂಡ ಶೀಘ್ರವಾಗಿ ಅಮ್ಮನವರ ಅನುಗ್ರಹದಿಂದ ನೆರವೇರುವ ಹಾಗೆ ಅಮ್ಮನವರು ಅದನ್ನು ನಡೆಸಿಕೊಡಲಿ. ನಿಮ್ಮೆಲ್ಲರ ವೈಯಕ್ತಿಕ ಬದುಕಿನಲ್ಲೂ ಕೂಡ ಹೆಚ್ಚು ಎತ್ತರಕ್ಕೆ ಬೆಳೆಯುವ ಹಾಗೆ ಅಮ್ಮನವರು ನಿಮ್ಮನ್ನು ಅನುಗ್ರಹ ಮಾಡಲಿ. ಮಕ್ಕಳನ್ನು ಚೆನ್ನಾಗಿ ಓದಿಸಿ ಅವರನ್ನು ಒಳ್ಳೆಯ ನಾಗರಿಕರನ್ನಾಗಿ ಮಾಡಿ ಆ ನಿಟ್ಟಿನಲ್ಲಿ ಕೂಡ ನಿಮ್ಮ ಬುದ್ಧಿಯನ್ನು ನಮ್ಮನ್ನು ಪ್ರಚೋದಿಸಲಿ ಅಂತೇಳಿ ಮತ್ತೊಮ್ಮೆ.